ರಷ್ಯಾದಿಂದ ಭಾರತವು ತೈಲ ಆಮದು ಮಾಡಿಕೊಳ್ತಿರೋದ್ರಿಂದ ಡೊನಾಲ್ಡ್ ಟ್ರಂಪ್ ಕೆಂಡಮಂಡಲವಾಗಿದ್ದಾರೆ. ಭಾರತದ ಮೇಲೆ ಹೆಚ್ಚುವರಿ ಸುಂಕಗಳನ್ನು ಹಾಕಿ ಕಟ್ಟಿ ಹಾಕುವ ಪ್ರಯತ್ನ ಮಾಡ್ತಿದ್ದಾರೆ. ಆದರೆ ವ್ಯಾಪಾರ ವಹಿವಾಟು ದೇಶದ ಅಗತ್ಯಕ್ಕೆ ತಕ್ಕಂತೆ ನಡೆಯುತ್ತೆ ಅನ್ನೋ ನಿಲುವು ವ್ಯಕ್ತಪಡಿಸಿರುವ ಭಾರತವು ರಷ್ಯಾದೊಂದಿಗೆ ವ್ಯವಹಾರವನ್ನು ಮತ್ತಷ್ಟು ವಿಸ್ತರಿಸಿಕೊಳ್ಳೋಕೆ ಪ್ರಯತ್ನ ಮಾಡ್ತಿದೆ. ಈ ನಡುವೆ ಭಾರತದಿಂದ ಸಾವಿರಾರು ಜನರನ್ನ ರಷ್ಯಾ ಕೆಲಸಗಳಿಗೆ ನೇಮಕ ಮಾಡಿಕೊಳ್ತಿದೆ. ಮುಖ್ಯವಾಗಿ ಎಲೆಕ್ಟ್ರಾನಿಕ್ಸ್ ಮತ್ತು ಮಿಷನರಿ ವಲಯಗಳಲ್ಲಿ ಈ ನೇಮಕಾತಿ ನಡೆಯುತ್ತಿದೆ. ಇದರ ಬಗ್ಗೆ ಇನ್ನಷ್ಟು ಮಾಹಿತಿ ಈ ವಿಡಿಯೋದಲ್ಲಿದೆ. ರಷ್ಯಾದಲ್ಲಿ 14,000ಕ್ಕೂ ಹೆಚ್ಚು ಭಾರತೀಯರ ವಾಸ, ಸಾವಿರಾರು ಕೆಲಸಗಾರರ ನೇಮಕಾತಿಗೆ ರಷ್ಯಾ ಆಸಕ್ತಿ. ನೀವು ಮೆಕ್ಯಾನಿಕಲ್ ಅಥವಾ ಎಲೆಕ್ಟ್ರಾನಿಕ್ ಕ್ಷೇತ್ರದಲ್ಲಿ ಪರಿಣಿತಿ ಹೊಂದಿದ್ದೀರಾ? ಹಾಗಿದ್ದರೆ ಭಾರತದ ನಮ್ಮ ಮಿತ್ರ ರಾಷ್ಟ್ರ ರಷ್ಯಾದಲ್ಲಿ ಕೆಲಸ ಮಾಡೋಕೆ ಸುವರ್ಣ ಅವಕಾಶವಿದೆ. ರಷ್ಯಾ ತನ್ನ ಪ್ರಮುಖ ಕೈಗಾರಿಕಾ ಕ್ಷೇತ್ರಗಳಲ್ಲಿ ಖಾಲಿ ಇರುವ ಉದ್ಯೋಗಗಳನ್ನು ತುಂಬಲು ಭಾರತೀಯ ವೃತ್ತಿಪರರನ್ನ ಕೈಬೀಸಿ ಕರೆಯುತ್ತಿದೆ. ರಷ್ಯಾದಲ್ಲಿ ನುರಿತ ಕಾರ್ಮಿಕರ ಕೊರತೆ ಉಂಟಾಗಿರುವುದರಿಂದ ಭಾರತೀಯರಿಗೆ ಹೊಸ ಅವಕಾಶಗಳು ತೆರೆದುಕೊಂಡಿವೆ. ರಷ್ಯಾದ ಯಂತ್ರೋಪಕರಣ ಮತ್ತು ಎಲೆಕ್ಟ್ರಾನಿಕ್ ಕ್ಷೇತ್ರಗಳಲ್ಲಿ ನುರಿತ ಕೆಲಸಗಾರರ ತೀವ್ರ ಅಭಾವ ಎದುರಾಗಿದೆ. ಈ ಹಿನ್ನೆಲೆಯಲ್ಲಿ ರಷ್ಯಾದ ಕಂಪನಿಗಳು ಭಾರತೀಯ ಉದ್ಯೋಗಿಗಳನ್ನು ನೇಮಿಸಿಕೊಳ್ಳಲು ಹೆಚ್ಚಿನ ಆಸಕ್ತಿ ತೋರುತ್ತಿವೆ ಎಂದು ರಷ್ಯಾದಲ್ಲಿನ ಭಾರತೀಯ ರಾಯಭಾರಿ ವಿನಯ್ ಕುಮಾರ್ ತಿಳಿಸಿದ್ದಾರೆ. ಈಗಾಗಲೇ ನಿರ್ಮಾಣ ಮತ್ತು ಜವಳಿ ಕ್ಷೇತ್ರದಲ್ಲಿ ಭಾರತೀಯರು ಕೆಲಸ ಮಾಡುತ್ತಿದ್ದಾರೆ. ಮಿಷನರಿ ಮತ್ತು ಎಲೆಕ್ಟ್ರಾನಿಕ್ಸ್ ವಿಭಾಗಗಳಲ್ಲಿ ಬೇಡಿಕೆ ಹೆಚ್ಚಾಗುತ್ತಿರುವ ಬಗ್ಗೆ ಅವರು ಹೇಳಿಕೊಂಡಿದ್ದಾರೆ. ಪಾಶ್ಚಿಮಾತ್ಯ ದೇಶಗಳಾದ ಅಮೆರಿಕ, ಕೆನಡಾ ಮತ್ತು ಯುನೈಟೆಡ್ ಕಿಂಗ್ಡಮ್ ವಲಸೆ ನಿಯಮಗಳನ್ನು ಕಠಿಣಗೊಳಿಸುತ್ತಿರುವ ಸಮಯದಲ್ಲಿ ರಷ್ಯಾ ಹೆಚ್ಚಿನ ಉದ್ಯೋಗಿಗಳನ್ನು ಕರೆಸಿಕೊಳ್ಳಲು ಮುಂದಾಗಿದೆ. ಕೈಗಾರಿಕೆಗಳ ಹೃದಯ ಭಾಗ ಯೆಕಟೆರಿನ್ಬರ್ಗ್. ರಷ್ಯಾದಲ್ಲಿ ಕಾರ್ಮಿಕರ ಕೊರತೆಗೆ ಏನು ಕಾರಣ? ರಷ್ಯಾದ ಕೈಗಾರಿಕೆಗಳ ಕೇಂದ್ರ ಎನಿಸಿರುವ ಸೆಲ್ವ್ಡೆಕ್ಸ್ ಪ್ರದೇಶವು ಹೆಚ್ಚಿನ ಸಂಖ್ಯೆಯ ಭಾರತೀಯ ತಜ್ಞರು, ಕೌಶಲ್ಯಯುತ ಕೆಲಸಗಾರರನ್ನು ಸ್ವಾಗತಿಸಲು ಸಜ್ಜಾಗುತ್ತಿದೆ. ಯೆಕಟೆರಿನ್ಬರ್ಗ್ ನಗರವನ್ನು ರಾಜಧಾನಿಯಾಗಿ ಹೊಂದಿರುವ ಈ ಪ್ರದೇಶವು ಉರಾಲ್ ಮ್ಯಾಶ್ ಮತ್ತು T-90 ಯುದ್ಧ ಟ್ಯಾಂಕರ್ಗಳನ್ನು ತಯಾರಿಸುವ ಉರಾಲ್ ವ್ಯಾಗನ್ ಜಾವೋದ್ ರೀತಿಯ ಬೃಹತ್ ಕಾರ್ಖಾನೆಗಳನ್ನು ಹೊಂದಿದೆ. ಉರಾಲ್ ಚೇಂಬರ್ ಆಫ್ ಕಾಮರ್ಸ್ ಮತ್ತು ಇಂಡಸ್ಟ್ರಿಯ ಮುಖ್ಯಸ್ಥ ಆಂಡ್ರೆ ಬೆಸೆಡಿನ್ ಪ್ರಕಾರ ಈ ವರ್ಷದ ಅಂತ್ಯದ ವೇಳೆಗೆ ಸುಮಾರು 10 ಲಕ್ಷ ವಿದೇಶಿ ತಜ್ಞರು ರಷ್ಯಾಕ್ಕೆ ಬರುವ ನಿರೀಕ್ಷೆ ಇದೆ ಮತ್ತು ಅವರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾರತೀಯರು ಇರಲಿದ್ದಾರೆ. ರಷ್ಯಾದಲ್ಲಿ ದಿಢೀರನೆ ಇಷ್ಟೊಂದು ಕಾರ್ಮಿಕರ ಕೊರತೆ ಉಂಟಾಗಲು ಪ್ರಮುಖ ಕಾರಣಗಳೆಂದರೆ ಉಕ್ರೇನ್ನಲ್ಲಿನ ಸೇನಾ ಕಾರ್ಯಾಚರಣೆಗೆ ರಷ್ಯಾ ಕಾರ್ಮಿಕರನ್ನು ಬಳಸಿಕೊಳ್ಳುತ್ತಿರುವುದು, ಹಾಗೆ ಹೊಸ ತಲೆಮಾರಿನವರು ಯುವ ಪೀಳಿಗೆಯು ಕಾರ್ಖಾನೆಗಳಲ್ಲಿ ಕೆಲಸ ಮಾಡಲು ಹಿಂದೇಟು ಹಾಕುತ್ತಿರುವುದು. ಆದರೆ ಉತ್ಪಾದನೆಯನ್ನು ಹೆಚ್ಚಿಸುವುದು ಕೂಡ ರಷ್ಯಾಗೆ ಅನಿವಾರ್ಯವಾಗಿದ್ದು, ಕೌಶಲ್ಯಯುತ ಕಾರ್ಮಿಕರಿಗಾಗಿ ಭಾರತದಂತಹ ದೇಶಗಳತ್ತ ಮುಖ ಮಾಡಿದೆ. ಭಾರತೀಯ ವಲಸೆ ಕಾರ್ಮಿಕರು 2024ರಿಂದಲೇ ರಷ್ಯಾದ ವಿವಿಧ ಪ್ರದೇಶಗಳಿಗೆ ಬರುತ್ತಿದ್ದಾರೆ.
ರಷ್ಯಾದ ಕಾರ್ಮಿಕ ಸಚಿವಾಲಯವು 2030ರ ವೇಳೆಗೆ ದೇಶದಲ್ಲಿ 3.1 ದಶಲಕ್ಷ ಉದ್ಯೋಗಿಗಳ ಕೊರತೆ ಉಂಟಾಗಲಿದೆ ಎಂದು ಅಂದಾಜಿಸಲಾಗಿದೆ. ಇದನ್ನು ಎದುರಿಸಲು 2025ರಲ್ಲಿ ಅರ್ಹ ವಿದೇಶಿ ಕೆಲಸಗಾರರ ಕೋಟವನ್ನು 1.5 ಪಟ್ಟು ಹೆಚ್ಚಿಸಲು ಯೋಜಿಸಿದೆ. ಭಾರತೀಯರಿಗಾಗಿ ಹೊಸ ರಾಯಭಾರ ಕಚೇರಿ. ರಷ್ಯಾಕ್ಕೆ ಬರುವ ಭಾರತೀಯರ ಸಂಖ್ಯೆ ಹೆಚ್ಚಾದಂತೆ ಅಲ್ಲಿನ ಭಾರತೀಯ ರಾಯಭಾರ ಕಚೇರಿಯ ಮೇಲೆ ಕೆಲಸದ ಹೊರೆ ಕೂಡ ಹೆಚ್ಚುತ್ತಿದೆ. ಪಾಸ್ಪೋರ್ಟ್ ನವೀಕರಣ, ಜನನ ಪ್ರಮಾಣಪತ್ರ, ಪಾಸ್ಪೋರ್ಟ್ ಕಳೆದು ಹೋದರೆ ಹೊಸದನ್ನು ಕೊಡಿಸುವುದು, ವೀಸಾ ಸೇವೆಗಳು, ಹೀಗೆ ಅನೇಕ ಸೇವೆಗಳಿಗೆ ಬೇಡಿಕೆ ಹೆಚ್ಚಾಗಿದೆ. ಈ ಹೆಚ್ಚುವರಿ ಕಾರ್ಯಭಾರವನ್ನು ನಿಭಾಯಿಸಲು ಮತ್ತು ಭಾರತೀಯ ಕೆಲಸಗಾರರಿಗೆ ನೆರವಾಗಲು ಯುಕೆಟೆರಿನ್ಬರ್ಗ್ ನಗರದಲ್ಲಿ ಭಾರತವು ತನ್ನ ಹೊಸ ಕಾನ್ಸುಲೇಟ್ ಜನರಲ್ ಕಚೇರಿಯನ್ನು ತೆರೆಯುತ್ತಿದೆ. ರಷ್ಯಾವು ಶ್ರೀಲಂಕಾ ಮತ್ತು ಉತ್ತರ ಕೊರಿಯಾದಿಂದಲೂ ಕಾರ್ಮಿಕರನ್ನು ಆಹ್ವಾನಿಸಲು ಮುಂದಾಗಿದೆ. ಆದರೆ ಅಲ್ಲಿಂದ ಕಾರ್ಮಿಕರನ್ನು ನೇಮಿಸಿಕೊಳ್ಳುವ ಪ್ರಕ್ರಿಯೆಗಳು ಸಂಕೀರ್ಣ ಆಗಿರೋದ್ರಿಂದ ತಡ ಆಗುತ್ತಿದೆ. ಒಟ್ಟಿನಲ್ಲಿ ರಷ್ಯಾ ಮತ್ತು ಭಾರತದ ನಡುವಿನ ಸ್ನೇಹವು ಹೆಚ್ಚಿನ ಉದ್ಯೋಗ ಸೃಷ್ಟಿಗೂ ನೆರವಾಗುತ್ತಿದೆ. ಇದು ರಷ್ಯಾದ ಕೈಗಾರಿಕೆಗಳಿಗೆ ಚೈತನ್ಯ ನೀಡುವುದಲ್ಲದೆ ಭಾರತದ ಲಕ್ಷಾಂತರ ನುರಿತ ವೃತ್ತಿಪರರಿಗೆ ಉತ್ತಮ ಭವಿಷ್ಯವನ್ನ ಕಟ್ಟಿಕೊಡಲಿದೆ.